News18 digital ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕುನೂರ್, ಗದಗದ ಪ್ರತಿನಿಧಿ. ಈಗಿನ ದಿನಮಾನಗಳಲ್ಲಿ ಚಿನ್ನದ ದರ ಹಾಗೂ ಬೆಳ್ಳಿಯ ದರ ದಿನದಿಂದ ದಿನಕ್ಕೆ ಗಗನಕ್ಕೆ ಏರ್ತಾ ಇದೆ. ಇದನ್ನೇ ಟಾರ್ಗೆಟ್ ಮಾಡಿಕೊಂಡು ಕಳ್ಳರು ಸಹ ಚಿನ್ನದ ಅಂಗಡಿಗಳನ್ನೇ ಟಾರ್ಗೆಟ್ ಮಾಡಿ ಕಳ್ಳತನವನ್ನು ಮಾಡ್ತಕ್ಕಂಥ ಪ್ರಕರಣಗಳು ಕೂಡ ಈಗ ಹೆಚ್ಚಾಗ್ತಾ ಇದ್ದಾವೆ. ಅದರಲ್ಲೂ ಗದಗ ನಗರದಲ್ಲಿಯೂ ಸಹ ಅಂತಾರಾಜ್ಯದ ಓರ್ವ ಕಳ್ಳ ಚಿನ್ನದ ಅಂಗಡಿಯನ್ನು ಟಾರ್ಗೆಟ್ ಮಾಡಿ ಕಳ್ಳತನ ಮಾಡಿ ಸುಮಾರು 80 ಲಕ್ಷಕ್ಕೂ ಅಧಿಕ ಮೌಲ್ಯದ ಬೆಳ್ಳಿಯ ಆಭರಣದ ಜೊತೆಗೆ ಚಿನ್ನದ ಆಭರಣಗಳನ್ನು ಸಹ ಕಳ್ಳತನ ಮಾಡಿಕೊಂಡು ಹೋದಂಥ ಪ್ರಕರಣ ಸಹ ನಡೆದಿತ್ತು. ಇದನ್ನು ಬೆನ್ನಟ್ಟಿದಂತಹ ಪೊಲೀಸರು ಸಹ ಪ್ರಕರಣ ಆದ 6 ಗಂಟೆಯಲ್ಲಿ ಆ ಪ್ರಕರಣವನ್ನು ಭೇದಿಸಿ ಬರುವಂತಹ ಕಾರ್ಯ ಸಹ ಈಗ ಆಗಿರುವಂಥದ್ದು. ಈ ಒಂದು ಪ್ರಕರಣವನ್ನು ಗದಗ SP ಆಗಿರುವಂಥ ರೋಹನ್ ಜಗದೀಶ್ ಅವರ ಮಾರ್ಗದರ್ಶನದಲ್ಲಿ ಅಖಾಡಕ್ಕೆ ಇಳಿದಂತಹ ಪೊಲೀಸ್ ಇಲಾಖೆ ಈ ಒಂದು ಪ್ರಕರಣ ನಡೆದಂಥ 6 ಗಂಟೆಯಲ್ಲಿ ಈ ಒಂದು ಆರೋಪಿಯನ್ನು ಅರೆಸ್ಟ್ ಮಾಡಿ ಒಂದು ಗುಂಜಿ ಸಹ ಬಂಗಾರ ಆಗಿರ್ಬೋದು ಮತ್ತು ಬೆಳ್ಳಿಯ ಆಭರಣಗಳೇನಿದ್ದಾವೆ ಅವು ಯಾವುದೂ ಕೂಡ ಮಿಸ್ ಆಗದ ಹಾಗೆ ಈ ಒಂದು ಪ್ರಕರಣವನ್ನು ಈಗ ಭೇದಿಸಿದ್ದಾರೆ. ಯಾವ ರೀತಿಯಾಗಿ ಈ ಒಂದು ಪ್ರಕರಣವನ್ನು ಭೇದಿಸಿದ್ರು ಅನ್ನೋದನ್ನು ನೋಡ್ಕೊತ ಹೋಗೋದಾದರೆ, ಗದಗ ನಗರದಲ್ಲಿರ್ತಕ್ಕಂಥ ಶಾಂತದುರ್ಗ ಅಂತಕ್ಕಂಥ ಜ್ಯುವೆಲರಿಯನ್ನು ಕಳೆದ ಆ ಜ್ಯುವೆಲರಿಯನ್ನು ಕಳ್ಳತನ ಮಾಡಿಕೊಂಡು ಹೋಗಿರ್ತಾನೆ. ಕಳ್ಳತನ ಮಾಡ್ಕೊಂಡು ಹೋಗಲು ಸಹ ಆತ ಮಾಸ್ಟರ್ ಪ್ಲ್ಯಾನ್ ಸಹ ಮಾಡಿರ್ತಾನೆ. ಯಾಕಂದರೆ ಆ ಒಂದು ಜ್ಯುವೆಲರಿಯ ಪಕ್ಕದಲ್ಲೇ ಇರ್ತಕ್ಕಂಥ ಬಿಲ್ಡಿಂಗ್ನಲ್ಲಿ ಆತ ಬಾರ್ ಒಂದರಲ್ಲಿ ರೂಮನ್ನು ಸಹ ಮಾಡಿರ್ತಾನೆ. ಅದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಜೊತೆಗೆ ಲಾಡ್ಜ್ ಕೂಡ ಇರುತ್ತೆ. ಅಲ್ಲಿ ಇದ್ಕೊಂಡು ಸುಮಾರು 5 ದಿನಗಳಿಂದ ಸಖತ್ತಾಗಿ ಒಂದು ಪ್ಲ್ಯಾನ್ ಮಾಡ್ಕೊಳ್ತಾನೆ. ಆ ಒಂದು ಜ್ಯುವೆಲ್ರಿಯನ್ನು ಯಾವ ರೀತಿಯಾಗಿ ಕಳ್ತನ ಮಾಡಬೇಕು, ಆ ಕಳ್ತನ ಮಾಡಿ ಯಾವ ರೀತಿ ಆ ಒಂದು ಬಂಗಾರವನ್ನು ತೆಗೆದುಕೊಂಡು ಮತ್ತು ಬೆಳ್ಳಿಯ ಆಭರಣಗಳನ್ನು ತೆಗೆದುಕೊಂಡು ಯಾವ ರೀತಿಯಾಗಿ ಹೋಗ್ಬೇಕಂತೇಳಿ ಪ್ಲ್ಯಾನ್ ಕೂಡ ಮಾಡ್ಕೊಂಡಿರ್ತಾನೆ. ಇನ್ನು ಆ ಒಂದು ಏನು ಲಾಡ್ಜ್ನಲ್ಲಿ ಇರ್ತಾನೆ. ಆ ಲಾಡ್ಜ್ ಬಳಿಯಲ್ಲೇ ಇರ್ತಕ್ಕಂಥ ಶಾಂತದುರ್ಗ ಏನು ಜ್ಯುವೆಲ್ರಿ ಶಾಪ್ ಇರುತ್ತೆ. ಈ ಜ್ಯುವೆಲ್ರಿ ಶಾಪನ್ನು ಕಳ್ತನ ಸಹ ಮಾಡ್ತಾನೆ. ಅಂದರೆ ಆ ಮೇಲೆ ಏನು ಕಳ್ತನ ಮಾಡಲು ಸಹ ಏನು ಕಟ್ಟರ್ಗಳನ್ನು ತೆಗೆದುಕೊಂಡು ಬಂದಿರ್ತಾನೆ, ಗ್ಯಾಸ್ ಮಿಷಿನನ್ನು ತೆಗೆದುಕೊಂಡು ಆ ಡೋರ್ಗಳನ್ನು ಕಟ್ ಮಾಡಿಕೊಂಡು ಮೇಲಿರ್ತಕ್ಕಂಥ ಏನು ಕಿಟಕಿಯನ್ನು ಕಟ್ ಮಾಡಿ ಅಲ್ಲಿ ಮೇಲಿಂದನೇ ಕೆಳಗೆ ಬಂದು ಅಲ್ಲಿ ಕಳ್ತನ ಮಾಡಿಕೊಂಡು ಎಸ್ಕೇಪ್ ಕೂಡ ಆಗ್ತಾನೆ. ಆತ ಗದಗ ನಗರದಲ್ಲಿ ಕಳ್ತನ ಮಾಡಿ ತಕ್ಷಣ ಆತ ಇಲ್ಲಿಂದ ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾನೆ. ಹೊಸ ಬಸ್ ಸ್ಟ್ಯಾಂಡ್ನಲ್ಲಿ ಹೋಗಿ ತದನಂತರ ಅಲ್ಲಿಂದ ಒಂದು ಮುಂಬೈ ಬಸ್ಸನ್ನು ಹತ್ತುಕೊಂಡು ಆತ ಮುಂದೆ ಗುಜರಾತ್ಗೆ ಹೋಗಬೇಕು ಅನ್ನುವಂಥ ಪ್ಲ್ಯಾನ್ ಕೂಡ ಮಾಡ್ಕೊಂಡಿರ್ತಾನೆ. ಆತ ಇನ್ನು ಇಲ್ಲಿಂದ ಏನು ಕಳ್ತನ ಮಾಡಿಕೊಂಡು ಹೋದಂಥ ಏನು CCTVಗಳು ಕೂಡ ಸಿಗ್ತವೆ. ಆ ಲಾಡ್ಜ್ನಲ್ಲಿ ಯಾವ ರೀತಿ ರೂಮನ್ನು ಬುಕ್ ಮಾಡಿರ್ತಾರೆ ಅಲ್ಲಿಯೂ ಕೂಡ CCTVಗಳನ್ನು ಕಲೆಕ್ಟ್ ಮಾಡಿಕೊಂಡು ಆ CCTV ಆಧಾರದ ಮೇಲೆ ಆತ ಕಳ್ಳ ಇಲ್ಲೇ ಉಳ್ಕೊಂಡಿದ್ದ ಅನ್ನುವಂಥ ಮಾಹಿತಿ ಕೂಡ ಸಿಗುತ್ತೆ. ಆತ ಹೋಗುವ ಮುಂಚೆ ಏನು ತಾನು ಬಳಸಿದ್ದಂಥ ಆಧಾರ್ ಕಾರ್ಡ್ ಏನಿದೆ ಆ ಆಧಾರ್ ಕಾರ್ಡನ್ನು ಹರಿದು ಹಾಕಿ ಡಸ್ಟ್ಬಿನಲ್ಲಿ ಒಗೆದು ಹೋಗಿಬಿಟ್ಟಿರ್ತಾನೆ. ಆ ಒಂದು ಡಸ್ಟ್ಬಿನಲ್ಲಿ ಒಗೆದಂಥ ಆಧಾರ್ ಕಾರ್ಡನ್ನು ಹಿಡ್ಕೊಂಡು ಆತ ಯಾರು ಏನು ಅನ್ನುವಂಥ ಪತ್ತೆ ಕೂಡ ಆಗುತ್ತೆ. ತದನಂತರ ಆತ ಏನು ಈ ಲಾಡ್ಜ್ನಲ್ಲಿ ಏನು ಇದೇನು ಬಂಗಾರ ಅಂಗಡಿಯನ್ನು ಕಳ್ತನ ಮಾಡಿಕೊಂಡು ತದನಂತರ ಏನು ಬಸ್ ನಿಲ್ದಾಣಕ್ಕೆ ಹೋಗ್ತಾನೆ. ಅಲ್ಲಿಯೂ ಸಹ ಬಸ್ ನಿಲ್ದಾಣ ಬಳಿ ಇರ್ತಕ್ಕಂಥ ನಂದಿನಿ ಪಾರ್ಲರ್ನಲ್ಲಿ ಒಂದು ವಾಟರ್ ಬಾಟಲ್ಗಳನ್ನು ಖರೀದಿ ಮಾಡ್ತಾನೆ. ಅಲ್ಲಿಯೂ ಕೂಡ CCTVಯಲ್ಲಿ ಕ್ಯಾಪ್ಚರ್ ಆಗ್ತಾನೆ. ತದನಂತರ ಅಲ್ಲಿಂದ ಏನು ಬಸ್ಗೆ ಹತ್ಕೊಂಡು ಹೋಗ್ತಿರ್ತಾನೆ. ಆ ಬಸ್ಸನ್ನು ಹತ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ CCTVಯಲ್ಲಿ ಆತ ಕ್ಯಾಪ್ಚರ್ ಆಗ್ತಾನೆ. ಈ ಎಲ್ಲ CCTVಯ ಆಯಾಮಗಳನ್ನು ಮತ್ತು ಆ CCTV ಆಧಾರಗಳನ್ನು ಇಟ್ಟುಕೊಂಡು ಪೊಲೀಸರು ಕೂಡ ಒಂದು ಬೆನ್ನು ಹತ್ತಾರೆ. ಆ ಏನು ಮುಂಬೈಗೆ ಹೋಗ್ತಕ್ಕಂಥ ಬಸ್ಸನ್ನು ಯಾರು ಡ್ರೈವರ್ ಇದ್ದಾರೆ, ಕಂಡಕ್ಟರ್ ಯಾರಿದ್ದಾರೆ, ಅವರನ್ನು ಸಂಪರ್ಕಿಸಿ ಆ ಒಂದು ಬಸ್ನಲ್ಲಿ ಹೋಗ್ತಕ್ಕಂಥ ಪ್ರಯಾಣಿಕರ ಒಂದು ಲಿಸ್ಟನ್ನು ತೆಗೆದುಕೊಂಡಾಗ ಆ ಲಿಸ್ಟ್ನಲ್ಲಿಯೂ ಸಹ ಈತ ಅದೇ ಒಂದು ಬಸ್ಸಲ್ಲಿ ಪ್ರಯಾಣ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಹೀಗಾಗಿ ಗದಗ SP Rohan Jagadish ಅವರು ಕೂಡ ಒಂದು ಮಾಸ್ಟರ್ ಪ್ಲ್ಯಾನನ್ನು ಮಾಡಿ ಈ ಒಂದು ಆರೋಪಿಯನ್ನು ಹಿಡಲೇಬೇಕು ಅನ್ನೋಂಥ ಪಣವನ್ನು ತೊಟ್ಟಾಗ ಏನು ಅಲ್ಲಿಯೇ ಇರ್ತಕ್ಕಂಥ ಏನು ಮಹಾರಾಷ್ಟ್ರದ ಏನು SPಗಳೇನಿದ್ದಾರೆ, ಅಲ್ಲಿ ಅಂದರೆ ಕೊಲ್ಲಾಪುರ ಆಗಿರ್ಬೋದು ಮತ್ತು ಸಾಂಗ್ಲಿಯ ಇಬ್ಬರು SPಗಳಿಗೆ ಏನು ಕಮ್ಯುನಿಕೇಷನನ್ನು ಮಾಡಿ ಈತ ಮುಂಬೈಗೆ ಬರ್ತಾ ಇದ್ದಾನೆ ಮತ್ತು ಇಲ್ಲಿಂದ ಹೋಗ್ತಾ ಇದ್ದಾನೆ, ಅವನನ್ನು ಹಿಡಿಬೇಕು ಅಂತೇಳಿ ಒಂದು ಪ್ಲ್ಯಾನ್ ಕೂಡ ಮಾಡ್ತಾರೆ. ಮಹಾರಾಷ್ಟ್ರ ಪೊಲೀಸರ ಒಂದು ಸಹಾಯವನ್ನು ತೆಗೆದುಕೊಂಡು ಕೊಲ್ಲಾಪುರದ ಮತ್ತು ಸಾಂಗ್ಲಿಯ ನಡುವೆ ಇರ್ತಕ್ಕಂಥ ಪೊಲೀಸರ ಇಬ್ಬರ ಜೊತೆಗೆ ಕಮ್ಯುನಿಕೇಷನನ್ನು ಮಾಡಿ ಆ ಆರೋಪಿಯನ್ನು ಬಸ್ನಲ್ಲಿ ಅವನನ್ನು ರೆಡ್ ಹ್ಯಾಂಡಾಗಿ ಹಿಡಿದು ಅಲ್ಲಿ ಇರ್ತಕ್ಕಂಥ ಏನಾದ ಏನು ಕಳ್ತನ ಮಾಡ್ಕೊಂಡು ಹೋಗಿರ್ತಾನೆ, ಕಳ್ತನ ಮಾಡ್ಕೊಂಡಂಥ ಎಲ್ಲ ಬೆಳ್ಳಿಯ ವಸ್ತುಗಳಾಗಿರ್ಬೋದು, ಆಭರಣಗಳನ್ನು ವಶಕ್ಕೆ ಪಡ್ಕೊಂಡು ಈ ಒಂದು ಪ್ರಕರಣವನ್ನು ಭೇದಿಸ್ತಾರೆ. ಯಾಕಂದರೆ ಈ ಒಂದು ಜ್ಯುವೆಲ್ರಿಯಲ್ಲಿ ಸುಮಾರು 80 ಲಕ್ಷಕ್ಕೂ ಅಧಿಕ ಮೌಲ್ಯದ ಬೆಳ್ಳಿ ಆಭರಣಗಳನ್ನೇ ಆತ ಕದ್ಕೊಂಡು ಹೋಗಿರ್ತಾನೆ. ಅಲ್ಲಿ ಸಾಕಷ್ಟು ಚಿನ್ನದ ಆಭರಣಗಳಿರ್ತಾವೆ, ಲಾಕರ್ಗಳಿರ್ತಾವೆ, ಆದರೆ ಯಾವುದೇ ರೀತಿ ಅವು ಆತನಿಗೆ ಒಡೆಯೋಕ್ಕೂ ಸಾಧ್ಯ ಆಗೋಲ್ಲ. ಹೀಗಾಗಿ ಚಿನ್ನದ ಆಭರಣಗಳೇನಿದ್ದವು, ಬೆಳ್ಳಿಯ ಆಭರಣಗಳೇನಿದ್ದವು ಅಲ್ಲಿ ಹೊರಗಡೆ, ಅವುಗಳನ್ನು ತೆಗೆದುಕೊಂಡು ಆತ ಹೋಗ್ತಾನೆ. ಹೋದ ತಕ್ಷಣ ಆತ ಈಗಾಗಲೇ ಪೊಲೀಸರ ಕೈಗೆ ಸಿಕ್ಕಾಕೊಂಡು ಈಗ ಈತ ಯಾರು ಅನ್ನೋದನ್ನು ನೋಡೋದು ಹೋಗೋದಾದರೆ ಈತ ಗುಜರಾತ್ ಮೂಲದ ಮೊಹಮ್ಮದ್ ಹುಸೇನ್ ಸಿದ್ದಿಕಿ ಅಂತಕ್ಕಂಥ ಈ ವ್ಯಕ್ತಿ ಗುಜರಾತಿಂದ ಬಂದು ಗದಗನಲ್ಲಿ ಉಳ್ಕೊಂಡು 5 ದಿನ ಪ್ಲ್ಯಾನ್ ಮಾಡಿ ಈ ಒಂದು ಶಾಂತದುರ್ಗ ಅಂತಕ್ಕಂಥ ಏನು ಚಿನ್ನದ ಅಂಗಡಿಯನ್ನು ಕಳ್ತನ ಮಾಡಿಕೊಂಡು ಎಸ್ಕೇಪ್ ಆಗಿ ಹೋಗಿರ್ತಾನೆ. ಅಂಥ ಒಂದು ಪ್ರಕರಣವನ್ನು ಗದಗ SP ಆಗಿರೋಂಥ ರೋಹನ್ ಜಗದೀಶ್ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಟೀಮ್ ಕೂಡ ವರ್ಕ್ ಮಾಡಿ ಈಗಾಗಲೇ ಆರೋಪಿಯನ್ನು ವಶಕ್ಕೆ ಪಡೆದು ಆರೋಪಿಯಲ್ಲಿರ್ತಕ್ಕಂಥ ಏನು ವಸ್ತುಗಳಿದಾವೆ ಎಲ್ಲವನ್ನು ವಶಕ್ಕೆ ಈಗ ಪಡೆದುಕೊಂಡಿದ್ದಾರೆ. ಇದೇ ವಿಚಾರ ಸಂಬಂಧಪಟ್ಟಂಗೆ News18 ಜೊತೆಗೆ ಗದಗ SP ಆಗಿರೋಂಥ ರೋಹನ್ ಜಗದೀಶ್ ಅವರು ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಏನೆಲ್ಲ ಮಾಹಿತಿಯನ್ನು ನೀಡಿದ್ದಾರೆ ಅನ್ನೋದನ್ನು ಕೇಳ್ಕೊಂಬರೋಣ ಬನ್ನಿ.
ಇದೊಂದು ಬಂಗಾರದ ಅಂಗಡಿದು ಕಳ್ತನದ ಪ್ರಕರಣ ನಿನ್ನೆ ದಿನ ನಮ್ಮಲ್ಲಿ ದಾಖಲಾಗಿರುತ್ತೆ. ಪ್ರಕರಣ ಬಗ್ಗೆ ನಮಗೆ ಮಾಹಿತಿ ಬೆಳಗ್ಗೆ ಒಂದು 10:30 ಹಂಗೆ ಸಿಗುತ್ತೆ. ಮಾಹಿತಿ ಸಿಕ್ಕಿದ ತಕ್ಷಣ ನಮ್ಮ ತಂಡಗಳನ್ನ ನಾವು ರಚನೆ ಮಾಡಿಬಿಟ್ಟು ಒಬ್ಬೊಬ್ರಿಗೆ ಒಂದೊಂದು ಕೆಲಸ ವಹಿಸಿ ಯಾರು ಏನು ಮಾಡಬೇಕು ಅಂತ ಹೇಳಿ ನಾವು ಭಾಳ ಚಾತುರ್ಯತೆಯಿಂದ ಕೆಲಸನ ಮಾಡಿರ್ತೀವಿ. ಆ ಸಮಯದಲ್ಲಿ ನಮಗೆ ಮೇಲ್ನೋಟಕ್ಕೆ ಏನು ಗೊತ್ತಾಗುತ್ತೆ ಅಂತ ಹೇಳಿದರೆ, ಒಬ್ಬ ವ್ಯಕ್ತಿ ಬಂದು ಈ ಬಂಗಾರದ ಅಂಗಡಿ ಮೇಲಿಂದ ಜಿಗ್ದಿದ್ದು, ಅವನು ಒಳಗಡೆ ಹೋಗಿ ಅಲ್ಲಿಂದ 3 ಅಂತಸ್ತಿನ ಅಂಗಡಿಯಲ್ಲಿ ಒಂದಷ್ಟು ಬಂಗಾರನ ಕಳ್ತನ ಮಾಡಿ, ಬಂಗಾರ, ಸಿಲ್ವರ್ ಮತ್ತು ಪ್ರೆಷಸ್ ಸ್ಟೋನ್ನ ಕಳ್ತನ ಮಾಡಿದ್ದು. ಅದೊಂದು ಕಂಪ್ಲೇಂಟ್ ಕೊಟ್ಟಾಗ ಸುಮಾರು 80 ಲಕ್ಷ ಅಷ್ಟು ವ್ಯಾಲ್ಯೂಬಲ್ಸ್ನ ಕೊಟ್ಟಿರ್ತಾರೆ. ಈ ಸಮಯದಲ್ಲಿ ನಾವು ನಮ್ಮ ತಂಡ ಕೆಲಸ ಮಾಡಿ ಅವನದು ಒಂದು ಸ್ವಲ್ಪ ಕ್ಲೂ ಸಿಕ್ಕಿದ ಮೇರೆಗೆ ನಾವು ಅವನಿಗೆ ಟ್ರ್ಯಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆ ನಂತರ ನಮಗೆ ಗೊತ್ತಾಗುತ್ತೆ ದಟ್ ಅವನು ಕೊಲ್ಲಾಪುರ ಕಡೆ ಟ್ರಾವೆಲ್ ಮಾಡಿಕೊಂಡು ಮುಂಬೈ ಕಡೆ ಹೋಗಿ ಅಲ್ಲಿಂದ ಗುಜರಾತ್ಗೆ ಹೋಗ್ತಾನೆ ಅಂತ ಹೇಳಿ ಮೇಲ್ನೋಟಕ್ಕೆ ಅನಿಸುತ್ತೆ. ಆ ಸಮಯದಲ್ಲಿ ಅಲ್ಲಿ ಕೊಲ್ಲಾಪುರ್ ಮತ್ತು ಸಾಂಗ್ಲಿ ಜಿಲ್ಲಾ ಪೊಲೀಸ್ ಅವ್ರಿಗೆ ಮಾತಾಡಿ ಅಲ್ಲಿ ನಾವು ಅವ್ರಿಗೆ ಇನ್ಫಾರ್ಮೇಷನ್ನ ಪಾಸ್ ಮಾಡಿ ಅಲ್ಲಿಂದ ನಾವು ಇಡ್ಸಿರ್ತೀವಿ. ಆನಂತರ ನಾವು ಇಲ್ಲಿಂದ ಹೋಗಿ ಆರೋಪಿ ಮತ್ತು ಮಾಲ್ನ ಪತ್ತೆ ಹಚ್ಚಿ ತೊಗೊಂಬರ್ತೀವಿ.
ಎಸ್ ವೀಕ್ಷಕರು ಕೇಳಿದ್ರಲ್ಲ ರೋಹನ್ ಜಗದೀಶ್ SP ಅವರ ಮಾತನ್ನು. ಯಾಕಂದರೆ ಈ ಒಂದು ಪ್ರಕರಣ ರೋಚಕವಾಗಿತ್ತು. ಸಿನಿಮಾ ಸ್ಟೈಲ್ನಲ್ಲಿ SP ಅವರು ಕೂಡ ಒಂದು ಮಾಸ್ಟರ್ ಪ್ಲ್ಯಾನನ್ನು ಮಾಡಿಕೊಂಡು ಈ ಆರೋಪಿಯನ್ನು ಹಿಡಿಲೇಬೇಕಂತೇಳಿ ಸಾಕಷ್ಟು ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಆ ಏನು ಪೊಲೀಸ್ ಇಲಾಖೆಗೆ ಸಿಕ್ಕಂಥ ಸುಳಿವುಗಳನ್ನು ಹಿಡ್ಕೊಂಡು ಆತನನ್ನು ಪ್ರಕರಣ ನಡೆದ 6 ಗಂಟೆಯಲ್ಲಿ ಆ ಆರೋಪಿಯನ್ನು ಹಿಡಿದು ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಏನು ಆಭರಣಗಳು ಹೋಗಿದ್ದವು, ಜೊತೆಗೆ ನಗದು ಏನು ಹೋಗಿತ್ತು ಮತ್ತು ಏನು ಬೆಳ್ಳಿಯ ಆಭರಣಗಳೇನು ಹೋಗಿದ್ದವು, ಅವೆಲ್ಲ ಆಭರಣಗಳನ್ನು ಮತ್ತು ಏನು ಬೆಳ್ಳಿಯ ವಸ್ತುಗಳನ್ನು, ದೇವರ ಮೂರ್ತಿಗಳನ್ನು ಏನು ಕದ್ಕೊಂಡು ಹೋಗಿದ್ದ ಆ ಎಲ್ಲ ವಸ್ತುಗಳನ್ನು ಮರಳಿ ಈಗ ಏನು ಶಾಂತದುರ್ಗ ಅಂತಕ್ಕಂಥ ಏನು ಜ್ಯುವೆಲ್ರಿ ಅಂಗಡಿಯವ್ರಿಗೆ ಹೋಗಿದ್ದು ಅವರಿಗೆ ಮುಟ್ಟಿಸುವಂಥ ಕೆಲಸ ಕೂಡ ಆಗಿದೆ. ಯಾಕಂದರೆ ಜ್ಯುವೆಲ್ರಿ ಶಾಪ್ನ ಓನರ್ ಸಹ ಪೊಲೀಸ್ ಇಲಾಖೆ ಕಾರ್ಯಕ್ಕೆ ಅಭಿನಂದನೆಯನ್ನು ಕೂಡ ಸಲ್ಲಿಸಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನು ಕೇಳ್ಕೊಂಬರೋಣ ಬನ್ನಿ.
ನಿನ್ನೆ ಸಿಕ್ಕೊಂಡನ್ ಸರ್. ಭಾಳ ಫಾಸ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಿ ಗದಗ ಪೊಲೀಸರು ಲಘು ನಿನ್ನೆ ಹಿಡ್ಕೊಂಡ್ಬಿಟ್ಟಾರ ಅವರು. ಸೊ ನಿನ್ನೆ ಈವ್ನಿಂಗ್ ಮಟ್ಟ ನಮ್ಗೆ ಇನ್ಫಾರ್ಮೇಷನ್ ಸಿಕ್ತು ಸರ್. ಹೇಳಿ ಮೊನ್ನೆ ಹೇಳಿದ ಪ್ರಕಾರ ಹಾಗೆ ಮ್ಯಾಲಿಂದ ಅವನು ಎಂಟ್ರಿ ಮಾಡಿದ್ದ. ಅವನ ಹಿಂದೆ ಪ್ರಶಾಂತ್ ಲಾಜ್ದಾಗ ರೂಮ್ ಮಾಡಿದ್ದವನು. ಒಂದು 25ನೇ ತಾರೀಕಿನ 26ನೇ ತಾರೀಕಿಗೆ ಬಂದಿದ್ನಂತವನು. ಅಲ್ಲಿ ಸ್ಟೇ ಮಾಡಿ ಮೊದಲೆಲ್ಲ ಸ್ಟಡಿ ಮಾಡ್ಕೊಂಡಿದ್ದಾನಂತ್ರಿ. ಮತ್ತು ಮೇಲೆ ರೂಮ್ ಮಾಡಿಕೊಂಡು ಇದು ನಮ್ದು ಅಟ್ಟ ಏನೈತಲ್ಲ ನಮ್ಮ ಅಂಗಡಿದು, ಅದಕ್ಕೆ ಕನೆಕ್ಟೆಡ್ ಐತಿ. ಸೊ ಅವ್ರದ್ದು ಎರಡು ಶೇಪ್ಡ್ ಬಿಲ್ಡಿಂಗ್ ಐತಿ. ಸೊ ಮ್ಯಾಲೆಲ್ಲ ಓಪನ್ ಐತಿ. ಸೊ ರಾತ್ರಿ ಎಲ್ಲ ಬಂದು ಸ್ಟಡಿ ಮಾಡ್ಕೊಳಣ ಸರ್, ಯಾರು ಬರ್ತಾರ ಯಾರಿಲ್ಲ, ಯಾವಾಗ ಫ್ರೀ ಇರ್ತೈತಿ ಏನಂತೇಳಿ. ಸೊ ಹಂಗೆ ಮಾಡಿ ಅವನು ಒಂದು ನೈಟ್ ಪ್ಲ್ಯಾನ್ ಮಾಡನ್ರಿ ಸರ್. ಅಂದರೆ 2ನೇ ತಾರೀಕು ನೈಟ್ 3ನೇ ತಾರೀಕು ಬೆಳಿಗ್ಗೆ ಪ್ಲ್ಯಾನ್ ಮಾಡಿಕೊಂಡು ಮೇಲೆ ಗ್ಯಾಸ್ ಕಟ್ಟರ್ ಎಲ್ಲ ತನ್ನ ಸಾಮಗ್ರಿಗಳನ್ನು ತಂದಿದ್ದಾನ ಅವನು. ಸೊ ವಿಂಡೋ ಐತ್ರಿ, ಗ್ಯಾಸ್ ಕಟ್ಟರ್ ಯೂಸ್ ಮಾಡಿ ವಿಂಡೋ ಓಪನ್ ಮಾಡ್ಕೊಂಡ ಸರ್. ವಿಂಡೋ ಓಪನ್ ಮಾಡಿ ಒಳಗೆ ಎಂಟ್ರಿ ಮಾಡ ತಳಗಿಳ್ದಾನ. ತಳಗ ಇನ್ನೊಂದೊಂದು ಇದು ಐತೆ ನಮ್ದು ಶಟರ್ಸ್ ಇರ್ತೈತಿ, ಅದನ್ನು ಶಟರ್ಸನ್ನು ಭಾಳ ಟ್ರೈ ಮಾಡಾನ ಸರ್. ಭಾಳ ಹೊತ್ತು ಹಾಕೊಂಡು ಶಟರ್ಸ್ ಓಪನ್ ಆಗೈತಿ. ಸೊ ಡೈರೆಕ್ಟ್ ತಳಗಿಳ್ದಾನ. ಟೈಮ್ ಭಾಳ ಸಾಕಾಗಿಲ್ಲ ಅವಂಗೆ ಅದು ಮಾಡಕ್ಕೆ. ಸಿಲ್ವರ್ ಕೌಂಟ್ರ್ ಒಂದು ಸಿಕ್ಕಿತ್ತು. ಸಿಲ್ವರ್ ಕೌಂಟ್ರದಾಗ ಏನೇನು ಸಿಕ್ತು ಡ್ರಾವರ್ದಾಗ ಎಲ್ಲ ತೊಗೊಂಡ್ಬಿಟ್ಟಿದ್ದ. ಆಮೇಲೆ ಕ್ಯಾಶ್ ಕೌಂಟ್ರ್ ಒಂದು ಓಪನ್ ಮಾಡಿದ್ದ. ಕ್ಯಾಶ್ ಕೌಂಟರು ಅಲ್ಲಿ ಒಂದು ಸಿಲ್ವರ್ ಇದ್ದು ಜೆಮ್ ಸ್ಟೋನ್ಸ್ ಇತ್ತು, ಎಲ್ಲ ಹಾಕ್ಕೊಂಡಾನ್ರಿ. ಬಹುಶಃ ಒಬ್ಬನೇ ಇದ್ದಲ್ರಿ ಅವ, ಅವಂಗೆ ವಜ್ಜೆ ತಡ್ಕೊಳಕ್ಕಾಗಿಲ್ಲ. ಸೊ ಸ್ವಲ್ಪ ಐಟಮ್ಸ್ ಅಲ್ಲೇ ಬಿಟ್ಟ. ಸೊ ಏನೇನೈತಿ ಮತ್ತು ಅದನ್ನು ಬ್ಯಾಗ್ ಹಾಕೊಂಡು ಮತ್ತೆ ಮ್ಯಾಲಿಂದ ಹೋಗ್ಬೇಕಲ್ಲ, ಫ್ರಂಟ್ ಡೋರ್ ಅಂತ ಹೊರಗೆ ಬರಂಗಿಲ್ಲ. ಸೊ ಮತ್ತೆ ಬ್ಯಾಗ್ದಾಗೆಲ್ಲ ಏರ್ ಬ್ಯಾಗ್ದಾಗ ಹಾಕ್ಕೊಂಡು ಮತ್ತೆ ಮ್ಯಾಲೆ ಹೋಗೋಣ. ಅದ ಕಿಂಡಿಂದ ಹೊರಗೆ ಬಂದಾನ, ಮತ್ತು ಟೆರೇಸಿಂದ ಹೋಗಿ ತನ್ನ ರೂಮಿಗೆ ಹೋಗಂದ. ಅಂದಾಜು ಸ್ಟಾರ್ಟಿಂಗ್ ಸರ್ ಒಂದು 35 ಕಿಲೋ ಮಟ್ಟ ಇದೈತೆ ಸರ್ ಬೆಳ್ಳಿ. ಮತ್ತು ಬಂಗಾರ ಓಪನ್ ಮಾಡಿಲ್ರಿ ಅವನು, ಯಾವ ಏನು ಬಂಗಾರ ಓಪನ್ ಮಾಡೋಕ್ಕಾಗಿಲ್ಲ ರೀ ಅವಂಗೆ, ಏನೂ ಇಲ್ಲ. ಬರೀ ಕ್ಯಾಶ್ ಕೌಂಟ್ರದಾಗ ಏನು ಒಂದು ಬಂಗಾರ ಕ್ಯಾಶ್ ಇತ್ತು ಅಷ್ಟೇ ತೊಗೊಂಡನ್ರಿ. ಉಳ್ ಕ್ಯಾಶ್ ಸರ್ ರಿಕವರಿ ಮಾಡಿದ್ದು ಈಗ ಏನೈತಿ, ಒಂದು 27-28 ಸಾವಿರ ಮಟ್ಟ ರಿಕವರಿ ಮಾಡೀವಿ ರೀ. ಅಂದಾಜು ಅಷ್ಟೇ ಐತಿ ಸರ್, ಭಾಳ ಹೆಚ್ಚು ಕಮ್ಮಿ, ಅದಕ್ಕಿಂತ ಏನು ಜಾಸ್ತಿ ಇದ್ದಿಲ್ಲ. ಗೋಲ್ಡ್ ಐತೆ ರೀ. ಗೋಲ್ಡ್ ಒಂದು 100-120 grams gold cash ಕೌಂಟ್ರದಾಗಿದ್ದು, ಅದು ಹಾಲ್ಮಾರ್ಕ್ ಮಾಡೋಕ್ಕೆಲ್ಲ ಇಟ್ಟಿರ್ತೀವಿ ನಾವು. ಸೊ ಅದು ಒಂದು, ಮತ್ತು ಹಳೆ ಬಂಗಾರನೇ ಇರ್ತಿತ್ತು, ಅದು ತೊಗೊಂಡಿದ್ದಾರೆ. ಸೊ ಹಂಗೆ ಗೋಲ್ಡ್ ಸ್ಟಾಕ್ ಕೌಂಟ್ರು ಮತ್ತು ಅವು ಅವನು ಓಪನ್ ಮಾಡೋಕ್ಕಾಗಿಲ್ಲ ರೀ, ಅವಂಗೆ ಮುಟ್ಟಕ್ಕೂ ಹೋಗಿಲ್ಲ ಅವನು. ಸೊ ಇದೇ ಸಿಲ್ವರ್ ಸಿಕ್ಬಿಟ್ಟಿತ್ತು ಅಂತೇಳಿ ಅವನೊಂದು ಟಾರ್ಗೆಟ್ ಇರ್ಬೋದು ಸರ್ ಮೋಸ್ಟ್ಲಿ ನಂಗೆ ಅನ್ಸೋ ಮಟ್ಟಿಗೆ. ಯಾಕಂದ್ರೆ ತೆಗ್ದಿದ್ದ ಬೆಳ್ಳಿದಾಗೂ ಎಲ್ಲ ಭಾಳ ತೊಗೊಂಡೋಗಿಲ್ಲ ಅವನು. ಎಷ್ಟು ಬ್ಯಾಗ್ದಾಗ ಆಗುತ್ತೆ, ಎಷ್ಟು ಅವ್ಗೆ ಹೊತ್ಕೊಳಕ್ಕಾಗತ್ತೆ ಅಷ್ಟು ತೊಗೊಂಡು ಪರಾರಿ ಆಗಿಬಿಟ್ಟಿದ್ದ. ಆಮೇಲೆ ಬೆಳಿಗ್ಗೆ ಆ ಒಂದು ಆಟೋ ಹಿಡ್ಕೊಂಡು ಅವನು ಬಸ್ ಸ್ಟ್ಯಾಂಡ್ ಹೋಗೋಣ. ಸೊ ಆ ಆಟೋ ಡ್ರೈವರು ಅವರು ಇದು ಥರ್ಡ್ I camera ಅನ್ನೋದಾವಲ್ರಿ, ಅದರಿಂದ ಆಟೋ ಡ್ರೈವರ್ ಯಾರು ಅಲ್ಲಿ ಫೇಸು ಸಿಗ್ತಾವ ಒಂದು. ಸೊ ಆ ಆಟೋ ಡ್ರೈವರ್ ಕರೆದು ಎಲ್ಲಿ ಬಿಟ್ಟ ಅಂದ್ಕೊಳ್ಳಿ, ಅವರು ಬಸ್ ಸ್ಟ್ಯಾಂಡಿಗೆ ಬಿಟ್ಟಿದ್ರು ಅಂತ ಹೇಳಿದ್ರು. ಮತ್ತು ಯಾವ ಬಸ್ ಸ್ಟ್ಯಾಂಡ್ದಾಗ ಯಾವ ಟಿಕೆಟ್ ಲೇಟೆಸ್ಟ್ ತೆಗ್ದಾರ ಅವೆಲ್ಲ ಇನ್ಫಾರ್ಮೇಷನ್ ತೊಗೊಂಡು ಭಾಳ ಒಂದು ಬ್ಯೂಟಿಫುಲಿ ಇನ್ವೆಸ್ಟಿಗೇಟ್ ಮಾಡ್ಯಾರ ಪೊಲೀಸರು. ಏನನ್ನ ಎದಕ್ಕೆ ಹೇಳ್ಬೇಕು, ನಮಗೆ ದುಃಖ ಇತ್ತು, ಕಳುವಾಗಿತ್ತು, ಆದ್ರೆ ಇಷ್ಟು ಫಾಸ್ಟ್ ಅವರು ಈಗ ಇನ್ವೆಸ್ಟಿಗೇಟ್ ಮಾಡಿದ್ದು ಸರ್ಪ್ರೈಸ್ಕ್ಕಿಂತ ಭಾಳ ಖುಷಿನೂ ಐತಿ. ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಕ್ರೈಮ್ ಬ್ರಾಂಚ್ ಆಗಲಿ, ಗದಗಿಂದ ಟೌನ್ ಪೊಲೀಸರಾಗಲಿ, ಒಂದು ಸಿಸ್ಟಮೆಟಿಕ್ಕಿಂದ ಒಂದು ಏನಂತಾರೆ ಅದಕ್ಕೆ ಡಿಸಿಪ್ಲಿನಿಂದ ಟೀಮ್ ವರ್ಕ್ ತೊಗೊಂಡು ಅಲರ್ಟ್ ಇಟ್ಕೊಂಡು ಒಂದು 2-3 ತಾಸಲ್ಲಿ ಒಬ್ಬ ಕಳ್ಳನ್ನ, ಅಂತಾರಾಜ್ಯ ಕಳ್ಳ ಸರ್, ಮತ್ತೇನು ಲೋಕಲ್ ಅಂತೂ ಅಲ್ಲ ಅವನು. ಅವ ಬಂದಿದ್ದ ಅಹಮದಾಬಾದಿಂದ ಬಂದ ನಂತರ ಅವನು ಇಲ್ಲಿನವನಲ್ಲ ಅಲ್ಲ ಅವನು. ಸೊ ಅವನದೆಲ್ಲ ಟ್ರ್ಯಾಕ್ ಅವ ಎಷ್ಟು ಫಾಸ್ಟ್ ಅಂದ್ರೆ ಅವನಕ್ಕಿಂತ ಫಾಸ್ಟ್ ಪೊಲೀಸರು ಇರಿದ್ರು ಹೇಳ್ಬೋದು ಇದ್ರ.
ಗದಗ ನಗರದಾಗ ಕಳುವಾಗೈತೆ ಅಂತೇಳಿ ಮಾಹಿತಿ ಬಂತು. ಯಾರೋ ಪೊಲೀಸರು ಬಂದು ನಮ್ಮ ನಂದಿನಿ ಮಿಲ್ಕ್ ಪಾರ್ಲರಿಗೆ ಬಂದು ಭೇಟಿ ಮಾಡಿ ಎನ್ಕ್ವೈರಿ ಮಾಡಿದ್ರು. ನಾವು ಸುಮಾರು ಬೆಳಗ್ಗೆ 6 ಗಂಟೆಗೆ ಬಂದ ಅವನು. 6:15ಕ್ಕೆ ನಮ್ಮ ಮಳಿಗೆಯಲ್ಲಿ ನೀರಿನ ಬಾಟ್ಲಿ ತಗೊಂಡು ಇದು ಹುಬ್ಳಿ ಬಸ್ ಎಲ್ಲಿ ಬರ್ತೈತೆ ಅಂತೇಳಿ ಕೇಳಿದ. ನಮ್ಮ ಹುಡುಗ ಏನಂದ, ಇಲ್ಲ ಆ ಸೈಡ್ ಬರ್ತೈತೆ ಅಂತ ಹೇಳಿದ. ನಂತರ ಹೋದ ರೀ ಅವನು. ಹಾಂ, ಇಲ್ಲಿ ನಮ್ದು CC camera ಅಂಗಡಿಯಲ್ಲೆಲ್ಲ ಮಳಿಗೆಗೆ CC camera ಅಳವಡಿಸಿದ್ವಿ, ಅದರಲ್ಲಿ ಸರಿಯಾಗಿದ್ದಾನೆ.
ಎಸ್ ವೀಕ್ಷಕರು, ಹೇಳಿದ್ರಲ್ಲ ಚಿನ್ನದ ಅಂಗಡಿಯ ಮಾಲೀಕನ ಮಾತಂದ್ರೆ, ಯಾಕಂದರೆ ಚಿನ್ನವನ್ನು ಕದ್ಕೊಂಡು ಹೋದಂಥ ಆರೋಪಿ ಈಗಾಗಲೇ ಅರೆಸ್ಟ್ ಆಗಿದ್ದಾನೆ. ಮೊಹಮ್ಮದ್ ಹುಸೇನ್ ಅಂತಕ್ಕಂಥ ಗುಜರಾತ್ ಮೂಲದ ಆರೋಪಿ ಇಲ್ಲಿ ಬಂದು 5 ದಿನ ಉಳ್ಕೊಂಡು ಮಾಸ್ಟರ್ ಪ್ಲ್ಯಾನನ್ನು ಮಾಡಿ ಕಳ್ಳತನ ಮಾಡಿ ಈಗಾಗಲೇ ಸಿಕ್ಕಾಕೊಂಡಿದ್ದಾನೆ. ಇಂತಹ ಪ್ರಕರಣಗಳು ಕೂಡ ರಾಜ್ಯಾದ್ಯಂತ ನಡೀತಾ ಇದ್ದಾವೆ. ಇನ್ನೂ ಚಿನ್ನದ ಅಂಗಡಿಯ ಮಾಲೀಕರಾಗಿರ್ಬೋದು ಮತ್ತು ವ್ಯಾಪಾರಸ್ಥರಾಗಿರ್ಬೋದು ಎಚ್ಚರಿಕೆಯಿಂದ ಇರಬೇಕಾಗಿದೆ. ಎಸ್ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.